ಅಘಾಸುರ ವಧೆ. ಕೃಷ್ಣ ಬಕಾಸುರನನ್ನು ಕೊಂದ ಮೇಲೆ ಕಂಸ ಬಕಾಸುರನ ತಮ್ಮ ಅಘಾಸುರನನ್ನು ಕಳಿಸಿದ. ಅಘಾಸುರ ಕೃಷ್ಣನನ್ನು ಕೊಲ್ಲುವುದಕ್ಕೆ ತಕ್ಕ ಸಮಯಕ್ಕಾಗಿ ಕಾದ. ಒಮ್ಮೆ ಕೃಷ್ಣ ತನ್ನ ಸಂಗಡಿಗರನ್ನೆಲ್ಲ ಕಟ್ಟಿಕೊಂಡು ವನಭೋಜನ ಮಾಡಲು ಹೊರಟ. ಗೋಪ ಮಕ್ಕಳಿಗೆ ಆಟವೋ ಆಟ. ಹಕ್ಕಿಗಳ ನೆರಳನ್ನು ಹಿಡಿದು ಓಡುವುದು, ಜಿಂಕೆಗಳಂತೆ ಕುಣಿದಾಡುವುದು, ಕಪಿಗಳಂತೆ ಹಾರುವುದು, ಕಪ್ಪೆಗಳಂತೆ ಕುಪ್ಪಳಿಸುವುದು, ಹೀಗೆ ತರಾವರಿ ಆಟಗಳಲ್ಲಿ ನಿರತರಾದರು. ಕೃಷ್ಣನನ್ನು ಕೊಲ್ಲುವುದಕ್ಕಾಗಿ ನೇಮಿಸಲ್ಪಟ್ಟ ಅಘಾಸುರ ಕೃಷ್ಣನ ಬರವನ್ನು ನೋಡಿಕೊಂಡು ಹೆಬ್ಬಾವಿನ ರೂಪ ತಾಳಿ ಒಂದು ಯೋಜನಾ ದೂರದಷ್ಟು ಉದ್ದವಾಗಿ ಬೆಳೆದು ತನ್ನ ಬಾಯನ್ನು ಗುಹೆಯ ಹಾಗೆ ಮಾಡಿಕೊಂಡು ಮಲಗಿದ. ಹುಡುಗರೆಲ್ಲ ಆಟವಾಡಲು ತಮಗೆ ಗುಹೆಯೊಂದು ಸಿಕ್ಕಿತು ಎಂದುಕೊಂಡು ಅದರ ಬಾಯೊಳಗೆ ಹೋಗತೊಡಗಿದರು. ಕೃಷ್ಣನಿಗೆ ರಕ್ಕಸನ ಸಂಚು ಗೊತ್ತಾಗಿ ಓಡೋಡಿ ಬಂದು ತಡೆಯುವಷ್ಟರಲ್ಲಿ ಒಂದಷ್ಟು ಮಕ್ಕಳು ಒಳಗೆ ಹೋಗಿಯಾಗಿತ್ತು. ಏನು ಮಾಡುವುದು? ಒಳಗೆ ಸೇರಿಕೊಂಡ ಮಕ್ಕಳನ್ನು ರಕ್ಷಿಸಬೇಕಲ್ಲ. ಯೋಚಿಸಿ ತಾನೂ ಬಾಯೊಳಗೆ ನುಗ್ಗಿದ. ಅಘಾಸುರನಿಗೆ ಸಂತೋಷವಾಗಿ ಬಿಟ್ಟಿತು, ತನ್ನ ಯೋಜನೆ ಫಲಿಸಿತು ಅಂತ. ಆದರೆ ಕೃಷ್ಣ ರಕ್ಕಸನ ಬಾಯನ್ನು ಹೊಕ್ಕವನು ದವಡೆಯವರೆಗೆ ಹೋದವನು ಗಂಟಲಿನಲ್ಲಿ ಇಳಿಯದೆ ನಿಂತ. ದೊಡ್ಡದಾಗಿ ಬೆಳೆಯತೊಡಗಿದ. ಅಘಾಸುರನಿಗೆ ಉಸಿರು ಕಟ್ಟಿತು. ಕಡೆಗೆ ರಕ್ಕಸನ ಶಿರವನ್ನು ಭೇದಿಸಿಕೊಂಡು ಕೃಷ್ಣ ಹೊರಬಂದ. ಒಳ ಹೊಕ್ಕಿದ್ದ ಇತರ ಮಕ್ಕಳೂ ಹೊರಗೆ ಬಂದರು. ಅಘಾಸುರ ತನ್ನ ನಿಜ ರೂಪದಲ್ಲಿ ಪರ್ವತಾಕಾರವಾಗಿ ನೆಲದ ಮೇಲೆ ರಕ್ತ ಕಾರಿಕೊಂಡು ಪ್ರಾಣ ಬಿಟ್ಟ. ಗೋಪ ಬಾಲಕರೆಲ್ಲ ಕೃಷ್ಣನನ್ನು ಎತ್ತಿಕೊಂಡು ಜಯಕಾರ ಹಾಕಿದರು. ಇನ್ನೂ ಐದು ವರ್ಷದ ಎಳೆಯ ಬಾಲನಾದ ಕೃಷ್ಣ ನಸು ನಗುತ್ತಿದ್ದ.